ಜನ್ಮ ದಿನಾಂಕ ಆಧರಿಸಿ ಭವಿಷ್ಯವನ್ನು ತಿಳಿಯಬಹುದು. ಆದರೆ ನಮ್ಮ ದೇಹದಲ್ಲಿ ಕಣ್ಣು, ಕಿವಿ, ಮೂಗಿನ ಆಕಾರ ತಿಳಿದು ಆಯಾ ವ್ಯಕ್ತಿಗಳ ಸ್ವಭಾವವನ್ನು ತಿಳಿಯಬಹುದು. ಮೂಗು ಸ್ವಲ್ಪ ಉದ್ದವಾಗಿದ್ದರೆ ಅಂತವರು ಸಾಮಾನ್ಯವಾಗಿ ಐಷಾರಾಮಿ ಜೀವನವನ್ನು ಇಷ್ಟಪಡುತ್ತಾರೆ. ಇವರದು ಹೆಂಗರುಳು ಎನ್ನಬಹುದು. ಚಿಕ್ಕ ವಯಸ್ಸಿನಲ್ಲಿ ತಮಗೆ ಇಷ್ಟವಾದಂಥ ಅನುಕೂಲತೆಗಳನ್ನು ಪಡೆಯಲು ಯಶಸ್ವಿಯಾಗುತ್ತಾರೆ. ಇವರಿಗೆ ಎಲ್ಲರ ಪ್ರೀತಿ ವಿಶ್ವಾಸ ದೊರೆಯುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಜೀವನವು ಹೇಗಿರಬೇಕೆಂದು ಯೋಚಿಸುವ ಗುಣವಿರುತ್ತದೆ. ಸುಲಭವಾಗಿ ಇವರ ಮನಸ್ಸನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಇವರ ಮನಸ್ಸನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಬೇರೆಯವರ ಮೇಲೆ ಅವಲಂಬಿತರಾಗದೆ ಅವರಿಂದ ಸ್ಫೂರ್ತಿ ಪಡೆಯುವುದು ಇವರ ವಿಶೇಷ ಗುಣಗಳಲ್ಲಿ ಒಂದು. ಕುಟುಂಬದ ಹಿರಿಯರ ಪ್ರೀತಿ ವಿಶ್ವಾಸದಿಂದ ಸದಾಕಾಲ ಸಂತಸದಿಂದ ಬಾಳುತ್ತಾರೆ. ಕುಲಕಸುಬೊಂದು ಇವರಿಗೆ ವರವಾಗಿ ಪರಿಣಮಿಸಲಿದೆ. ಇವರಿಗೆ ಉತ್ತಮ ವಿದ್ಯಾಭ್ಯಾಸವಿರುತ್ತದೆ. ವಿದ್ಯಾಭ್ಯಾಸಕ್ಕೆ ತಕ್ಕಂತ ಉದ್ಯೋಗವೂ ದೊರೆಯುತ್ತದೆ. ಇವರ ಮನಸ್ಸನ್ನು ಸುಲಭವಾಗಿ ಬದಲಿಸಲು ಸಾಧ್ಯವಾಗುವುದಿಲ್ಲ. ಆದರೆ ಇವರಿಗೆ ಹಠದ ಗುಣ ಇರುವುದಿಲ್ಲ. ಬೇರೆಯವರೊಂದಿಗೆ ಅನುಸರಿಸಿಕೊಂಡು ನಡೆಯುವ ಗುಣವಿರುತ್ತದೆ. ಉತ್ತಮ ಆದಾಯ ಇರುತ್ತದೆ. ಹಣವನ್ನು ಸುಲಭವಾಗಿ ಖರ್ಚು ಮಾಡುವುದಿಲ್ಲ. ಸಾಲದ ವ್ಯವಹಾರದಿಂದ ಸದಾಕಾಲ ದೂರ ಉಳಿಯಲು ಪ್ರಯತ್ನಿಸುತ್ತಾರೆ. ಆತ್ಮೀಯರೊಂದಿಗೆ ಹಣಕಾಸಿನ ವ್ಯವಹಾರ ಮಾಡುವುದಿಲ್ಲ. ಸಿಹಿಯಾದ ಆಹಾರ ಪದಾರ್ಥವೆಂದರೆ ಬಲು ಇಷ್ಟ. ಹೋಟೆಲ್ ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಿ ಇವರಿಗೆ ಹೆಚ್ಚಿನ ಆಸಕ್ತಿ ಉಂಟಾಗುತ್ತದೆ. ದಂಪತಿ ಜೊತೆ ಗೂಡಿ ಹೊಸ ವ್ಯಾಪಾರವನ್ನು ಆರಂಭಿಸಬಹುದು. ಖ್ಯಾತ ಸಂಸ್ಥೆಯಲ್ಲಿ ಇವರಿಗೆ ಉದ್ಯೋಗ ದೊರೆಯುತ್ತದೆ. ನಯವಿನಯದ ಮಾತುಕತೆಯಿಂದ ಸಹೋದ್ಯೋಗಿಗಳ ಮನಸ್ಸನ್ನು ಗೆಲ್ಲುತ್ತಾರೆ. ಕೆಲಸ ಕಾರ್ಯಗಳನ್ನು ಅವಧಿಗೆ ಮುನ್ನವೇ ಪೂರೈಸುವ ಕಾರಣ ಹಿರಿಯ ಅಧಿಕಾರಿಗಳ ಮೆಚ್ಚುಗೆ ಮತ್ತು ಸಹಕಾರವೂ ದೊರೆಯುತ್ತದೆ. ಬೇರೊಬ್ಬರ ಪ್ರಭಾವಕ್ಕೆ ಮಣಿದು ಉದ್ಯೋಗ ಬದಲಾಯಿಸುವುದಿಲ್ಲ. ಅತಿಯಾದ ಆಸೆ ತೋರದೇ ಇರುವುದರಿಂದ ಉದ್ಯೋಗದಲ್ಲೇ ಪ್ರಗತಿ ಸಾಧಿಸುತ್ತಾರೆ. ಬಿಡುವಿನ ವೇಳೆಯಲ್ಲಿ ಹಣಕಾಸಿನ ವ್ಯವಹಾರವನ್ನು ಯಶಸ್ವಿಯಾಗಿ ನಿರ್ವಹಿಸುತ್ತಾರೆ. ಇಷ್ಟಪಟ್ಟವರ ಜೊತೆ ಮದುವೆ ಆಗುತ್ತದೆ. ವಿಶೇಷವಾದಂತಹ ಕ್ಷಮಾಗುಣ ಇರುವ ಕಾರಣ ದಾಂಪತ್ಯ ಜೀವನ ಸುಖ ಸಂತೋಷದಿಂದ ಕೂಡಿರುತ್ತದೆ. ಇವರ ಮಕ್ಕಳು ಸಹ ಇವರ ರೀತಿ ನೀತಿಗಳನ್ನೇ ಅನುಸರಿಸುತ್ತಾರೆ. ಮಕ್ಕಳಲ್ಲಿ ಚಿಕ್ಕ ವಯಸ್ಸಿನಲ್ಲಿ ನಾಯಕನ ಗುಣವನ್ನು ಬೆಳೆಸುತ್ತಾರೆ. ಅತಿಯಾಗಿ ಆಸೆ ಪಡದೆ ದೊರೆವ ಹಣದಲ್ಲಿ ಉಳಿತಾಯ ಮಾಡಲು ಶಕ್ತರಾಗುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮೊದಲ ಆದ್ಯತೆ ನೀಡುತ್ತಾರೆ. ಉತ್ತಮ ಆರೋಗ್ಯಕ್ಕಾಗಿ ಯೋಗ ಮತ್ತು ಇನ್ನಿತರ ದೈಹಿಕ ವ್ಯಾಯಾಮಗಳನ್ನು ಅಭ್ಯಾಸ ಮಾಡುತ್ತಾರೆ. ಮಕ್ಕಳ ವಿವಾಹವಾದ ಮೇಲೆ ಹೊಸ ಬದುಕಿಗೆ ಹೊಂದಿಕೊಂಡು ನಡೆಯುತ್ತಾರೆ. ನದಿ ಮತ್ತು ಸಮುದ್ರದ ಪ್ರದೇಶಗಳಿಗೆ ಪ್ರವಾಸಕ್ಕೆ ತೆರಳುವ ಆಸಕ್ತಿ ಇರುತ್ತದೆ. ಒಂದಕ್ಕಿಂತಲೂ ಹೆಚ್ಚು ವಾಹನಗಳ ಬದಲಾಗಿ ಒಂದೇ ಒಂದು ಐಷಾರಾಮಿ ವಾಹನ ಕೊಳ್ಳುತ್ತಾರೆ. ಇದೇ ರೀತಿ ಐಷಾರಾಮಿ ಮನೆಯಲ್ಲಿ ಜೀವನ ನಡೆಸುವ ಆಸೆ ಈಡೇರುತ್ತದೆ. ಅವಶ್ಯಕತೆ ಇದ್ದಲ್ಲಿ ಇವರ ತಂದೆ ತಾಯಿ ಹಣದ ಸಹಾಯ ಮಾಡುತ್ತಾರೆ. ವಯಸ್ಸಿನ ಅಂತರವಿಲ್ಲದೆ ಸದಾಕಾಲ ಯಾವುದಾದರೂ ಒಂದು ಕೆಲಸ ಕಾರ್ಯದಲ್ಲಿ ತೊಡಗುತ್ತಾರೆ. ಮನಸ್ಸಿಗೆ ಇಷ್ಟವೆನಿಸುವ ಒಡವೆ ವಸ್ತ್ರಗಳಿಗೆ ಹೆಚ್ಚು ಹಣ ನೀಡುತ್ತಾರೆ. ಶಾಂತಿ ಸಂಧಾನವನ್ನು ಇಷ್ಟಪಡದ ಇವರು ವಿವಾದದ ವೇಳೆ ಮೌನಕ್ಕೆ ಶರಣಾಗುತ್ತಾರೆ.
ಕಾದು ನೋಡುವ ತಂತ್ರ ಇವರಿಗೆ ನಿಜವಾದ ಅಸ್ತ್ರವಾಗುತ್ತದೆ. ಜೀವನದ ಕೊನೆಯ ದಿನಗಳವರೆಗೂ ಯಾರೊಬ್ಬರನ್ನೂ ಆಶ್ರಯಿಸದೆ ಸ್ವತಂತ್ರವಾದ ಜೀವನ ನಡೆಸುತ್ತಾರೆ. ಬೇರೆಯವರ ಯಶಸ್ಸನ್ನು ಸಹ ಇವರು ಸಂಭ್ರಮಿಸುತ್ತಾರೆ. 2. ನಮ್ಮ ಎರಡು ಅಂಗೈಗಳಲ್ಲಿ 5 ಬೆರಳುಗಳಿದ್ದರೆ ಕೆಲವರಿಗೆ ಒಂದು ಅಂಗೈಯಲ್ಲಿ 6 ಬೆರಳುಗಳಿರುತ್ತವೆ. ಇನ್ನು ಕೆಲವರಿಗೆ ಕಾಲು ಹಾಗೂ ಕೈನಲ್ಲಿ ಸಹ 6 ಬೆರಳುಗಳು ಇರುತ್ತದೆ. ಇನ್ನು ಅಂಗೈಯ ರೇಖೆಗಳಂತೆ ಬೆರಳುಗಳು ಭವಿಷ್ಯವನ್ನು ತಿಳಿಸುತ್ತವೆ. ಈ ರೀತಿ 6 ಬೆರಳು ಇರುವ ಜನರು ಸಾಮಾನ್ಯವಾಗಿ ಅದೃಶ್ಯ ಮತ್ತು ಬುದ್ಧಿವಂತರು ಎನ್ನುವ ನಂಬಿಕೆಯಿದೆ. ಅನೇಕ ಜನರು ತಮ್ಮ ಕಾಲುಗಳ ಮೇಲೆ ಕೈಗಳ ಬದಲಿಗೆ ಹೆಚ್ಚುವರಿ ಕಾಲ್ಬೆರಳುಗಳನ್ನು ಹೊಂದಿರುತ್ತಾರೆ. ಇದು ಅದೃಷ್ಟದ ಸಂಕೇತವೆಂದು ಕೂಡ ಹೇಳಲಾಗುತ್ತದೆ. 6 ಬೆರಳುಗಳನ್ನು ಹೊಂದಿರುವವರು ಅದೃಷ್ಟವಂತರು ಮತ್ತು ಬುದ್ಧಿವಂತರು ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಅನೇಕ ಜನರು ತಮ್ಮ ಕಾಲುಗಳ ಮೇಲೆ ಹೆಚ್ಚುವರಿ ಕಾಲ್ಬೆರಳುಗಳನ್ನು ಹೊಂದಿದ್ದಾರೆ. ಇದು ಅದೃಷ್ಟದ ಸಂಕೇತವಾಗಿದೆ. ಈ ಜನರ ಮನಸ್ಸು ತುಂಬಾ ವೇಗವಾಗಿ ಕೆಲಸ ಮಾಡುತ್ತದೆ. ಈ ಜನರು ತಮ್ಮ ಕೆಲಸವನ್ನು ಸಂಪೂರ್ಣ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಮಾಡುತ್ತಾರೆ. ಹಾಗಾಗಿ ಇವರಿಗೆ ಕೆಲಸಗಳ ವಿಚಾರದಲ್ಲಿ ಯಾವಾಗಲೂ ಪ್ರಯೋಜನ ಸಿಗುತ್ತದೆ. ಕಿರುಬೆರಳಿನ ಪಕ್ಕದಲ್ಲಿ ಹೆಚ್ಚುವರಿ ಬೆರಳನ್ನು ಹೊಂದಿರುವವರು ಜ್ಯೋತಿಷ್ಯದಲ್ಲಿ ಅದೃಷ್ಟವಂತರು ಎನ್ನಲಾಗುತ್ತದೆ. ಹೆಬ್ಬೆರಳಿನ ಮೇಲೆ ಹೆಚ್ಚುವರಿ ಬೆರಳನ್ನು ಹೊಂದಿರುವ ಜನರು ಶುಕ್ರನಿಂದ ಹೆಚ್ಚು ಪ್ರಭಾವಿತರಾಗುತ್ತಾರೆ. ಶುಕ್ರನ ಪ್ರಭಾವದಿಂದಾಗಿ ಈ ಜನರು ತುಂಬಾ ಕಲಾತ್ಮಕ ಮತ್ತು ಹವ್ಯಾಸಿಗಳಾಗಿರುತ್ತಾರೆ. ಇದರಿಂದ ಅವರಿಗೆ ಜೀವನದಲ್ಲಿ ಅನೇಕ ಅವಕಾಶಗಳು ಸಹ ಸಿಗುತ್ತದೆ ಎನ್ನಬಹುದು. ಈ ಜನರು ಹೊಸ ಸ್ಥಳಗಳಿಗೆ ಭೇಟಿ ನೀಡಲು ತುಂಬಾ ಇಷ್ಟಪಡುತ್ತಾರೆ. ಅಂತಹ ಜನರು ಬಹಳ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಹಣವನ್ನು ಗಳಿಸುತ್ತಾರೆ ಮತ್ತು ಈ ಹಣವನ್ನು ಆರಾಮದಾಯಕ ಜೀವನಕ್ಕಾಗಿ ಖರ್ಚು ಮಾಡುತ್ತಾರೆ. ಈ ಜನರ ಕಾರ್ಯ ಸಾಮರ್ಥ್ಯವು ಇತರರಿಗಿಂತ ಉತ್ತಮವಾಗಿದೆ. ಈ ಜನರು ಪ್ರತಿಯೊಂದು ಕೆಲಸವನ್ನು ಉತ್ತಮ ರೀತಿಯಲ್ಲಿ ಮಾಡುತ್ತಾರೆ. ಬುಧದ ಪ್ರಭಾವದಿಂದಾಗಿ ಈ ಜನರು ತುಂಬಾ ತೀಕ್ಷ್ಣವಾದ ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾರೆ. ತಮ್ಮ ತೀಕ್ಷ್ಣ ಮನಸ್ಸಿನಿಂದ ಈ ಜನರು ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸಾಧಿಸುತ್ತಾರೆ. ಯಾರಿಗೆ ಕಾಲಿನಲ್ಲಿ 6 ಬೆರಳುಗಳು ಇರುತ್ತದೆಯೋ ಅವರಿಗೆ ತುಂಬಾ ತೀಕ್ಷ್ಣವಾದ ಬೌದ್ಧಿಕ ಸಾಮರ್ಥ್ಯವಿದೆ. ಅಂದರೆ ಅವರಿಗೆ ತೀಕ್ಷ್ಣವಾದ ಮನಸ್ಸು ಇರುತ್ತದೆ. ಅಂಥವರು ಏನು ಬೇಕಾದರೂ ಮಾಡಿ ಹಣ ಮಾಡುವ ಕಲೆ ಗೊತ್ತು ಎನ್ನುತ್ತಾರೆ. 6 ಬೆರಳು ಇರುವವರು ಶ್ರೀಮಂತರಾಗುತ್ತಾರೆ. ಅವರು ಮಾಡುವ ಕೆಲಸದಲ್ಲಿ ಯಶಸ್ವಿಯಾಗುತ್ತಾರೆ ಎಂದು ಹೇಳಲಾಗುತ್ತದೆ. ಹಸ್ತಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಕೈಗಳ ಮೇಲಿನ ಬೆರಳುಗಳ ಸಂಖ್ಯೆಯು ಮಾನವ ಮೆದುಳಿನ ಮೇಲೂ ಪರಿಣಾಮ ಬೀರುತ್ತದೆ. ಹಾಗಾಗಿ 6 ಬೆರಳು ಇರುವವರು ಬಹಳ ವಿಭಿನ್ನ ಹಾಗೂ ವಿಚಿತ್ರ ಎನ್ನಬಹುದು. ಜ್ಯೋತಿಷ್ಯವಲ್ಲದೆ ವಿಜ್ಞಾನದ ಬಗ್ಗೆ ಹೇಳುವುದಾದರೆ, ಕೈ ಅಥವಾ ಕಾಲಿನ ಮೇಲೆ 6 ಬೆರಳುಗಳಿರುವುದು ರೋಗವಲ್ಲ. ಹಿಂದೂ ಧರ್ಮದಲ್ಲಿ ಇದನ್ನು ಪ್ರಕೃತಿಯ ಕೊಡುಗೆಯಾಗಿ ನೋಡಲಾಗುತ್ತದೆ. ಅಂಕಿ ಅಂಶಗಳ ಪ್ರಕಾರ 800 ಜನರಲ್ಲಿ ಒಂದು ಜನರು ತಮ್ಮ ಕೈ ಅಥವಾ ಕಾಲುಗಳ ಮೇಲೆ 6 ಬೆರಳುಗಳನ್ನು ಹೊಂದಿದ್ದಾರೆ. ಅನೇಕರು ಅದನ್ನು ಶಸ್ತ್ರಚಿಕಿತ್ಸೆಯ ಮೂಲಕ ತೆಗೆದುಹಾಕಿದ್ದಾರೆ.
3. ಸಾಮಾನ್ಯವಾಗಿ ಎಲ್ಲರಿಗೂ ತಲೆಯಲ್ಲಿ ಸುಳಿ ಇದ್ದೇ ಇರುತ್ತದೆ. ಆದರೆ ಕೆಲವರಿಗೆ ಹುಟ್ಟತ್ತಲೇ ತಲೆಯಲ್ಲಿ 2 ಸುಳಿ ಇದ್ದರೆ ಇನ್ನು ಕೆಲವರಿಗೆ 3 ಸುಳಿ ಇರುವುದನ್ನು ಕೂಡ ನೀವು ಕಾಣಬಹುದು. ಈ ಸುಳಿ ಒಂದಷ್ಟು ಮಂದಿಗೆ ನೆತ್ತಿಯ ಹಿಂದೆ ಇದ್ದರೆ ಮತ್ತೆ ಕೆಲವರಿಗೆ ನೆತ್ತಿಯ ಮೇಲೆ ಅಥವಾ ನೆತ್ತಿಯ ಅಕ್ಕ ಪಕ್ಕದಲ್ಲಿರುತ್ತದೆ. ಸಹಜವಾಗಿ ಇದು ತಲೆಯಲ್ಲಿ ಎದ್ದು ಕಾಣುತ್ತದೆ. ಇನ್ನೂ ತಲೆಯಲ್ಲಿ ಸುಳಿ ಇದ್ದರೆ ಸಾಕು, ಅವರಿಗೆ 2 ಮದುವೆ ಆಗುವ ಯೋಗವಿದೆ ಎಂದು ಹೇಳಲಾಗುತ್ತದೆ. ಈ ಬಗ್ಗೆ ಹೆಚ್ಚಾಗಿ ಹಳ್ಳಿಗಳಲ್ಲಿ ಚರ್ಚೆ ನಡೆಯುತ್ತಲೇ ಇರುತ್ತದೆ. ತಮ್ಮ ಮಕ್ಕಳು ಅಥವಾ ಮೊಮ್ಮಕ್ಕಳಿಗೆ 2 ಸುಳಿ ಇದ್ದರೆ ಏನಾದರೂ ಸಮಸ್ಯೆ ಎದುರಾಗುತ್ತದೆ ಎಂದು ಮನೆಯ ಹಿರಿಯರು ಆತಂಕಗೊಳ್ಳುತ್ತಾರೆ ಮತ್ತು ಪೂಜೆ, ಶಾಂತಿ, ಹೋಮ ಹೀಗೆ ದೇವರ ಮೊರೆ ಹೋಗುತ್ತಾರೆ. ಏಕೆಂದರೆ ಕೆಲವರು 2 ಸುಳಿ ಇರುವವರು 2 ಮದುವೆ ಆಗುತ್ತಾರೆ ಎಂದು ಹೇಳಲಾಗುತ್ತದೆ. ಆದರೆ ನಿಜಕ್ಕೂ 2 ಸುಳಿ ಇರುವವರು 2 ಮದುವೆ ಆಗುತ್ತಾರಾ? ಅಥವಾ ಇದು ಮೂಢನಂಬಿಕೆಯೇ? ಇಲ್ಲದಿದ್ದರೆ ಇದರ ಹಿಂದೆ ಏನಾದರೂ ವೈಜ್ಞಾನಿಕ ಕಾರಣವಿದ್ಯಾ ಎಂಬ ಬಗ್ಗೆ ನಾವಿಂದು ತಿಳಿಯೋಣ ಬನ್ನಿ. NHGRI ಅಧ್ಯಯನ ವಿಶ್ವದ ಜನಸಂಖ್ಯೆಯಲ್ಲೂ ಶೇ 5ರಷ್ಟು ಮಂದಿ ತಲೆಯಲ್ಲಿ 2 ಸುಳಿಯನ್ನು ಹೊಂದಿದ್ದಾರೆ ಎಂದು ಬಹಿರಂಗಪಡಿಸಿದೆ. 2 ಸುಳಿ ಕೂದಲನ್ನು ರೂಪಿಸುವಲ್ಲಿ ಜೀನ್ಗಳು ಪ್ರಮುಖ ಪಾತ್ರವಹಿಸುತ್ತದೆ. ಹಾಗಾಗಿ ಪುರುಷರು ಮತ್ತು ಮಹಿಳೆಯರು ತಮ್ಮ ಕುಟುಂಬಸ್ಥರಿಂದ ಅನುವಂಶಿಕವಾಗಿ ಇದನ್ನು ಪಡೆದಿರುತ್ತಾರೆ ಎಂದು ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. 2 ಸುಳಿ ಹೊಂದಿರುವವರು ಬಹಳ ಅಪರೂಪ. ಅದರಲ್ಲಿಯೂ 3 ಸುಳಿ ಹೊಂದಿರುವವರು ಇನ್ನೂ ಅಪರೂಪ. ಆದರೆ ಇದರಲ್ಲಿ ಅಸ್ವಾಭಾವಿಕ ಏನೂ ಇಲ್ಲ. ಅದೊಂದು ದೇಹದಲ್ಲಿನ ವಿಶಿಷ್ಟ ಲಕ್ಷಣ ಆಗಿದೆ. ಕೆಲಮಂದಿ ತಲೆಯಲ್ಲಿ 2 ಸುಳಿ ಹೊಂದಿರುವವರು 2 ಮದುವೆ ಆಗುತ್ತಾರೆ. ಇಲ್ಲವಾದರೆ ಮದುವೆ ನಿಶ್ಚಯವಾಗುವ ಸಮಯದಲ್ಲಾದರೂ ಮುರಿದು ಎರಡನೇ ಬಾರಿ ಮದುವೆ ನಿಶ್ಚಯವಾಗಬಹುದು ಎಂದು ನಂಬುತ್ತಾರೆ. ಆದರೆ ಈ ಬಗ್ಗೆ ಯಾವುದೇ ನಿಖರವಾದ ಮಾಹಿತಿ ಲಭ್ಯವಿಲ್ಲ. ಆದರೆ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ 2 ಸುಳಿ ಹೊಂದಿರುವವರು ಉತ್ತಮರಾಗಿರುತ್ತಾರೆ. ನೇರ ನುಡಿ, ತಾಳ್ಮೆ, ಎಲ್ಲರೊಂದಿಗೆ ಬೆರೆಯುವುದು, ಕಷ್ಟಕ್ಕೆ ಸ್ಪಂದಿಸುವ ಗುಣವನ್ನು ಹೊಂದಿರುತ್ತಾರೆ ಎನ್ನಲಾಗುತ್ತದೆ. ಯಾವುದಾದರೂ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದರೂ ಕೂಡ 100 ಬಾರಿ ಯೋಚಿಸುತ್ತಾರೆ. ಅಲ್ಲದೆ ತಮ್ಮ ಸುತ್ತಮುತ್ತ ಇರುವವರನ್ನು ಯಾವಾಗಲೂ ಸಂತೋಷದಿಂದ ಇಟ್ಟುಕೊಳ್ಳಲು ಪ್ರಯತ್ನಿಸುತ್ತಾರೆ. ಆದರೆ ತಲೆಯಲ್ಲಿ 2 ಸುಳಿ ಇದ್ದರೆ 2 ಮದುವೆ ಆಗುತ್ತಾರೆ ಎಂಬ ಮಾತು ಸತ್ಯಕ್ಕೆ ದೂರವಾದ ವಿಚಾರ ಆಗಿದೆ. ಮಾಹಿತಿ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು.